ಶುಕ್ರವಾರದ ಮಾರ್ನಿಂಗ್ ಮತ್ತು ಈವ್ನಿಂಗ್ ವೋಟಿಂಗ್ ರಿಸಲ್ಟ್ಸ್ ಏನೇನು ಬಂದಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಆರನೇ ಸ್ಥಾನದಲ್ಲಿ ಸಿರಿ ಅವರಿದ್ದಾರೆ. ಇದು ಫೈನಲ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಆರನೇ ಸ್ಥಾನದಲ್ಲಿ ಸಿರಿ ಅವರು ಫುಲ್ಲು ಕೊನೆಗೆ ಹೋಗ್ಬಿಟ್ಟಿದ್ದಾರೆ. ಅದಕ್ಕಿಂತ ಮೇಲೆ ನಮ್ಮ ಪವಿಯವರಿದ್ದಾರೆ. ಐದನೇ ಸ್ಥಾನದಲ್ಲಿ ಪವಿಯವರಿದ್ದಾರೆ. ಅವರಿಗೆ ಅವರಿಗೆ ಬರೀ ಒನ್ ಪರ್ಸೆಂಟ್ ಡಿಫ್ರೆನ್ಸ್ ಅಷ್ಟೇ ಇದೆ. ಸಿರಿ ಅವರಿಗೆ ಸಿಕ್ಸ್ ಪರ್ಸೆಂಟ್, ಪವಿ ಅವರಿಗೆ ಸೆವೆನ್ ಪರ್ಸೆಂಟ್. ನಾಲ್ಕನೇ ಸ್ಥಾನದಲ್ಲಿ ಬಂದುಬಿಟ್ಟು ಮೈಕಲ್ ಅವರಿದ್ದಾರೆ. ಮೂರನೇ ಸ್ಥಾನದಲ್ಲಿ ಬಂದುಬಿಟ್ಟು ಸಂಗೀತ ಅವರಿದ್ದಾರೆ. ಎರಡನೇ ಸ್ಥಾನದಲ್ಲಿ ಬಂದುಬಿಟ್ಟು ವಿನಯ್ ಅವರಿದ್ದಾರೆ. ಮೊದಲನೇ ಸ್ಥಾನದಲ್ಲಿ ಡ್ರೋನ್ ಪ್ರತಾಪ್ ಅವರಿದ್ದಾರೆ. ಡ್ರೋನ್ ಪ್ರತಾಪ್ ಅವರಿಗೆ ಮೂವತ್ತ್ನಾಲ್ಕು ಪಾಯಿಂಟ್ ಫೋರ್ ಪರ್ಸೆಂಟೇಜ್ ವೋಟ್ಸ್ ಬಂದಿದೆ. ನೀವೇ ಅಂದಾಜು ಮಾಡ್ಬೋದು ಯಾವ ರೇಂಜಿಗೆ ಹವ ಅಂದರೆ, ಮೊದಲನೇ ವಾರದಿಂದ ಹತ್ತನೇ ವಾರದವರೆಗೂ ವೋಟಿಂಗ್ ರಿಸಲ್ಟಲ್ಲಿ ಟಾಪ್ ಒನ್ನಲ್ಲಿರೋದು. ವೋಟಿಂಗಲ್ಲೂ ಒಂದು ಸರ್ತಿ ವರ್ತೂರ್ ಸಂತೋಷ್ ಅವರಿಗೆ ಬಂದಿತ್ತು. ಬಟ್ ಎಲ್ಲ ವಾರನೂ ಡ್ರೋನ್ ಪ್ರತಾಪ್ ಟಾಪಲ್ಲಿದ್ದಾರೆ ವೋಟಿಂಗಲ್ಲಿ. ಡ್ರೋನ್ ಪ್ರತಾಪ್ ಅಲ್ಲ.